ಹಾಯ್ ಫ್ರೆಂಡ್, ನನ್ನ ಯೂಟ್ಯೂಬ್ ಚಾನಲಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೇಗಿದ್ದೀರಾ? ನಾನು ಅನ್ಕೋತೀನಿ ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ. ನನ್ನ ಹೆಸರು, ನಾ ಎಲ್ಲಿರ್ತೀನಿ, ನಾ ಯಾವ ಊರು ಅಂತ ನಾನು ನಾಳೆ ಬೆಳಗ್ಗೆ ಹೇಳ್ತೀನಿ. ಈಗ ನಾನು ನಿಮ್ಮ ಮನೆ ತೋರಿಸ್ತೀನಿ. ನಾವು ಮಿಡಲ್ ಕ್ಲಾಸ್ ಮಂದಿ, ನಾವು ಸಾವ್ಕಾರಿಲ್ಲ. ಅದಕ್ಕೆ ನಾನು ನನ್ನ ಮನ್ಯಾಗ ಏನಾರು ಮಾಡ್ಬೇಕಂತ ಕೇಸಲ್ಲಿ ನಾನು ವಿಡಿಯೋ ಮಾಡಾಕತ್ತೀನಿ. ನಮ್ಮ ಮನೆಯವರು ನನಗೆ ಪರ್ಮಿಷನ್ ಕೊಡಾಕತ್ತಿಲ್ಲ ವಿಡಿಯೋ ಮಾಡೋಕ್ಕೆ. ಅದ್ರ ಸಲ ನಾನು ನಮ್ಮ ಅವ್ವ, ನಮ್ಮಪ್ಪ, ನಮ್ಮ ಅಣ್ಣವರಿಗೆ, ಸಾರಿ, ನಮ್ಮ ಅಪ್ಪ ಇಲ್ಲ, ನಮ್ಮ ಅಣ್ಣವ್ರಿಗೆ ಗೊತ್ತಾಗ್ಲಾರ್ದಂಗೆ ನಾ ವಿಡಿಯೋ ಮಾಡಾಕತ್ತೀನಿ. ಅದಕ್ಕೆ ನಾನು ಗೊತ್ತಾಗ್ಬಾರ್ದು ಅಂತ ವಿಡಿಯೋ ಮಾಡಾಕತ್ತೀನಿ. ನನ್ನ ವಿಡಿಯೋ ಹೆಂಗೆ ನಿಮಗೆ ಇಷ್ಟ ಆತಾ, ಏನು ಇಷ್ಟ ಆಗಲಿಲ್ವಾ ಅಂತ ನೀವು ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಚಲೋ ವಿಡಿಯೋ ಮಾಡಬೇಕಂದ್ರೆ ನನಗೆ ಮಾಡಿ. ಅದೇ ಬನ್ನಿ, ನಮ್ಮ ಮನೆ ತೋರಿಸ್ತೀನಿ ಹೇಗಿದೆ ಅಂತ ನಮ್ಮ ಮನೆ. ನೋಡಿ ನಮ್ಮ ಮನೆ. ಸಾರಿ, ನಮ್ಮ ಅಪ್ಪರಿಲ್ಲ. ನೋಡಿ ಹೇಗಿದೆ ನಮ್ಮ ಮನೆ. ಏನು ಮಾಡೋದು, ಇದು ನಮ್ಮ ತವರ ಮನೆ. ನನ್ನ ಗಂಡನ ಮನೆ ಇದೇ ಊರು, ಅದೇ ಮುಂದಾದೆ. ಇದು ನಮ್ಮ ತವರ ಮನೆ. ನಾನು ಡೆಲಿವರಿ ಸಲೇ ಬಂದೀನಿ. ಇಲ್ಲ, ಲೈಟ್ ಹೋತು. ಓಕೆ, ಬಾಯ್, ನಾಳೆ ಸಿಗ್ತೀನಿ.